Voice of Kannadiga News, pulse of the public.
ಗಾಂಜಾ ಸೊಪ್ಪು ಮಾರಾಟ ಮಾಡಲು ಪ್ರಯತ್ನಿಸ್ತಾ ಇದ್ದ ಇಬ್ಬರನ್ನ ಗಾಂಜಾ ಸಮೇತ ವಶಕ್ಕೆ ಪಡೆಯಲಾಗಿದೆ. ಕೊಣನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಾಥಪುರದ ಐಬಿ ಸರ್ಕಲ್ನಲ್ಲಿ ಮಾರ್ಚ್ 10ರ ಬೆಳಗ್ಗೆ 10:30ರ ಸಮಯದಲ್ಲಿ ಸ್ಥಳೀಯ ಹುಡುಗರನ್ನ ನಮ್ಮ ಬಳಿ ಗಾಂಜಾ ಇದೆ, ಖರೀದಿಸಿ ಎಂದು ಒತ್ತಾಯಿಸಿದ ವಿಷಯ ತಿಳಿದ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೆಎನ್ ಗಿರೀಶ್ ತಂಡವು ದಾಳಿ ನಡೆಸಿದೆ. ಗಾಂಜಾ ಮಾರಾಟ ಮಾಡಲು ಪ್ರಯತ್ನಿಸಿದ್ದ ಒರಿಸ್ಸಾದ ಸಮೀರ್ ಪ್ರಧಾನ್, ಗೀತಾ ಪ್ರಧಾನ್ರನ್ನ ಮತ್ತು ಅವರ ಬಳಿ ಇದ್ದ 10.6 ಕೆಜಿ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಇಬ್ಬರು ಗಾಂಜಾ ಮಾರುತ್ತಿದ್ದವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. Voice of Kannadiga News, Hassan ಜಿಲ್ಲೆ ಅರಕಲಗೂಡು.